ಸ್ನೇಹಿತರೆ ನೋಡಿ, ಬಿಸಿಲು ಎಷ್ಟಿದೆ ಅಂತ ನಮ್ಮ ತುಮಕೂರಲ್ಲಿ ಇವಾಗ ಮೂವತ್ತ್ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಇದೆ. ಅದಾದಮೇಲಿಂದ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಮೂವತ್ತಾರು ಆಗುತ್ತೆ, ಒಂದು ಗಂಟೆ ಅಷ್ಟೊತ್ತಿಗೆ ಮೂವತ್ತೇಳು ಆಗುತ್ತೆ ಅಂತ ತೋರಿಸ್ತಾ ಇದೆ. ಅಂದರೆ ಇವಾಗ ಟೈಮ್ ಬಂದು ಹನ್ನೊಂದು ನಲ್ವತ್ತಾಗಿದೆ. ಅದರಿಂದಾಗಿ ಆಚೆ ಕಡೆ ಹೋಗ್ಬಿಟ್ಟು ನಾವು ಕೂಡ ಎಲ್ಲರೂ ಆಮ್ಲೆಟ್ ಮಾಡಿ ಪ್ರಯೋಗ ಮಾಡ್ತಾಯಿದ್ದಾರೆ. ನಾವು ಕೂಡ ಇವತ್ತು ಆಮ್ಲೆಟ್ ಮಾಡಿ ಪ್ರಯೋಗ ಮಾಡೋಣ. ಅಂದರೆ ಆಮ್ಲೆಟ್ ಆಗುತ್ತಾ ಇಲ್ಲ ನಮ್ಮ ತುಮಕೂರಲ್ಲಿ ಅನ್ನೋದು ಟೆಸ್ಟ್ ಮಾಡೋಣ. ಅಂದರೆ ಅಲ್ಯೂಮಿನಿಯಂ ಪ್ಲೇಟ್ ತೊಗೊಂಡಿನಿ. ಫಸ್ಟು ತಗೊಂಡೋಗಿ ಪ್ಲೇಟ್ನ ಆಚೆ ಕಡೆಯಲ್ಲಿ ಬಿಸಿಲಲ್ಲಿ ಕಾಯಕ್ಕಿಡ್ತೀನಿ. ಅಂದರೆ ಒಂದೆರಡು ಅವರ್ ಚೆನ್ನಾಗಿ ಕಾಯ್ಲಿ ಪ್ಲೇಟು. ಕಾದಾದ್ಮೇಲಿಂದ ಎಣ್ಣೆ ಹಾಕ್ಬಿಟ್ಟು ಆಮೇಲಿಂದ ಆಮ್ಲೆಟ್ ಹಾಕೋಣ.
ನೋಡಿ ಹೆಂಗಿದ್ದಾನೆ ಗಬ್ಬರ್ ಸಿಂಗ್, ಹೆಂಗಿ ಗುರು, ಹುಲಿ ಹುಲಿದ್ದಂಗ ನೋಡ ಹೆಂಗ್ ನೋಡ್ತಾವನೆ.
ಬಾ ಪ್ಲೇಟ್ ಇಟ್ಟು ಆಚೆ ಕಡೆ ಬಿಸಿಲ ಪ್ಲೇಟ್ಗೆ ಆಮ್ಲೆಟ್ ಮಾಡೋಣ ಬಾ. ಎಗ್ರು ಬೇಡ, ಎಗ್ರು ಬೇಡ, ನಿಧಾನ ಕಿಳಿ, ಎಗ್ರು ಬೇಡ, ಹಂಗೂ ಎಗ್ರುತ್ತಿಲ್ಲ ಚೀನಿ. ತಾ ಪ್ಲೇಟ್ ತಗೋ ಇಲ್ಲಿ ನಡೆ, ತಣ್ಣಗೆ ಬಿಸಿಲಲ್ಲಿ ಇಡೋಣ. ನಡಿ ನಡಿ ನಡಿ, ಬೇಗ ಬೇಗ. ಹ್ಞೂ ಕಾಲು ಸುಡ್ತವೆ, ಬಾಯ್ಲಿ ನಾನು ಇಡ್ತೀನಿ. ಚಪ್ಪಲಿ ಎಲ್ಲಿ ನಿಂದು? ನೋಡಿ ಬನ್ನಿ ತಗೊಂಡೋಗಿ ಆಚೆ ಕಡೆ ಇಡೋಣ. ಆಚೆ ಕಡೆ ಬಿಸಿಲು ಅಂದರೆ ಬಿಸಿಲು ನೋಡಿ ಹೆಂಗೆ ಹೊಡಿತದೆ ಅಂತ ಶೈನಿಂಗು. ಅಂದರೆ ಅಲ್ಯೂಮಿನಿಯಂ ಪ್ಲೇಟ್ ಏನಕ್ಕಪ್ಪ ತೊಗೊಂಡಿರೋದು ಅಂದರೆ ಬೇಗ ಹೀಟ್ ಆಗುತ್ತೆ ಇದು, ಅದಕ್ಕೋಸ್ಕರ ಅಲ್ಯೂಮಿನಿಯಂ ಪ್ಲೇಟ್ ತೊಗೊಂಡಿರೋದು. ಇಡೋಣ ಇಲ್ಲಿ. ಹಾಲೆ ಕಾಲೆಲ್ಲ ಸುಡ್ತಾ ಇದೆ ಸಿಕ್ಕಾಪಟ್ಟೆ. ಆಗುತ್ತೆ ಅನಿಸುತ್ತೆ ಹಂಡ್ರೆಡ್ ಪರ್ಸೆಂಟ್ ಆಮ್ಲೆಟು. ಟ್ರೈ ಮಾಡೋಣ. ಚೆನ್ನಾಗಿ ಕಾಯಿಲಿ ಬನ್ನಿ ಒಳಗಡೆ ಹೋಗೋಣ. ಅಂದರೆ ಒಂದು ಕಲ್ಲಿಡ್ತೀನಿ ಇಲ್ಲಿ, ಅಂದರೆ ಇದು ಸಮಕ್ಕಿಲ್ಲ, ಇಲ್ಲಿ ಸ್ಲೋಪ್ ಇದೆ ಅಷ್ಟೇ, ಅದಕ್ಕೆ. ಹಾಂ ಸಮ ಆಯಿತು ನೋಡಿ. ಏನ್ ಗುರು ಇಷ್ಟು ಬೇಗ ಎಷ್ಟೊಂದು ಕಾದಿದೆ. ಹಾಂ ಕಾತೈತೆ, ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಆಮ್ಲೆಟ್ ಅಂತ. ಅದು ಚೆನ್ನಾಗಿ ಕಾದಿದೆ. ಇನ್ನೂ ಇಟ್ಟೊಂದು ಐದು ನಿಮಿಷ ಆಗಿಲ್ಲ, ಆಲ್ರೆಡಿ ಕಾದಿದೆ ನೋಡಿ. ಭವ್ಯಂಗೆ ಕಳಿಸಿದ್ದೀನಿ. ಕಾದೈತಲ್ಲ ಚೆಕ್ ಮಾಡು, ಮುಟ್ಟಿ ಎತ್ಬೇಡ, ಅದೇ ಹಂಗೇನೆ ಹಂಗೆ ಚೆಕ್ ಮಾಡು. ಕಾದಾಯ್ತಾ?
ಇನ್ನೂ ಸ್ವಲ್ಪ ಕಾಲಿ, ಇನ್ನೂ ಒನ್ ಅವರ್ ಹೋಗ್ಲಿ, ಏನಾಗಲ್ಲ.
ಇನ್ನೂ ಕಾಯಿಲ್ಲ? ಇನ್ನೂ ಒನ್ ಅವರ್ ಅಲ್ಲ ಅಂದರೆ ಎರಡು ಅವರ್ ಹೋಗ್ಲಿ ಬಾ, ಕಾಯ್ಲಿ ಬಾ. ಏನೋ ಬಿದ್ದುಬಿಟ್ಟಿದೆ ಇದ್ರಲ್ಲೆಲ್ಲ ಕಸ. ಅಯ್ಯೋ ಆಚೆ ಹೋಗೋಣ, ಚಪ್ಪಲಿ ಹಾಕೊಂಡಿಲ್ಲ ನಾನು, ಸುಡ್ತದೆ ಕಾಲು. ಹಾಂ ಕಾದೆ ಕಾದೈತೆ ನೋಡಿ. ಇವಾಗ ಮೊಟ್ಟೆ ಹೊಡೆದು ಹಾಕೊಂತ ಇದೀವಿ. ಅದಕ್ಕೆ ಒಂಚೂರು ಉಪ್ಪು ಖಾರ ಹಾಕೋಣ, ಒಂಚೂರು ಉಪ್ಪು ಖಾರ ಹಾಕೋ ನೋಡೋಣ. ಟೇಸ್ಟು ಟ್ರೈ ಮಾಡೋಣ ಬಿಸಿಲಲ್ಲಿ ಕಾದಿದ್ದು ಹೆಂಗೆ ಬರುತ್ತೆ ಅಂತ. ಅಂದರೆ ಆಲ್ರೆಡಿ ಒನ್ ಅವರ್ ಆಯಿತು ಇಟ್ಟು ಬಂದು ನಾವು. ಸ್ವಲ್ಪ ಲೈಟಾಗಿ ಕಾದೈತೆ ಅಂದರೆ ಪರವಾಗಿಲ್ಲ, ಓಕೆ ಒಂದು ರೇಂಜಿಗೆ ಅಂತ ಅನ್ನಿಸ್ತಾ ಇದೆ. ಬನ್ನಿ ಇಟ್ಬಿಟ್ಟು ಇವಾಗ ಹಾಕೋಣ. ಉಪ್ಪು ಖಾರ ಕೊಡು, ಹಾಕು ಉಪ್ಪು ಖಾರ ಕರೆಕ್ಟಾಗಿ.
ಇದೆ.
ಇನ್ನು ಸ್ವಲ್ಪ ಹಾಕ್ಬೇಕು ಅನ್ಸುತ್ತೆ, ಇರಲಿ ಬಿಡು ಸಾಕು, ಹೆಂಗೋ ನಡೀತದೆ. ಸ್ವಲ್ಪ ಹಾಕ್ಬೇಕು ಅನ್ಸುತ್ತೆ ಉಪ್ಪು. ಹ್ಞೂ ಮಿಕ್ಸ್ ಮಾಡು, ಮಿಕ್ಸ್ ಮಾಡು ಚೆನ್ನಾಗಿ. ಅಗೋ ಇದೇನಿದು ಐಸ್ ಕ್ರೀಮ್ ಇಂದ್ರ ಮಿಕ್ಸ್ ಮಾಡ್ತಾ ಇದೆಯಾ? ಸ್ಪೂನ್ ಇಲ್ವಾ?
ಆಯ್ತು.
ನೋಡಿ ಇದರಲ್ಲೇ ಮಿಕ್ಸ್ ಮಾಡ್ಬಿಡ್ತು. ಅದು ಬಿಸಾಕದಿನ್ನ
ಹ್ಞೂ
ಇಷ್ಟೇ ಆಮ್ಲೆಟು. ಅಂದರೆ ಜಾಸ್ತಿ ಏನು ಹಾಕೋದು ಬೇಡ, ಅಂದರೆ ಇದು ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬೋದಾಗಿತ್ತು, ಬಟ್ ಕೊತ್ತಂಬರಿ ಸೊಪ್ಪು ಹಸಿರು ಮೆಣಸಿನ್ಕಾಯಿ ಬೇಯ್ತದ ಇಲ್ಲ ಗೊತ್ತಿಲ್ಲ.
ಹ್ಞೂ ಹ್ಞೂ
ಹಾಕದ ಇವಾಗ ಹೋಗಿ ತಗೊಂಡೋಗಿ ಹಾಕೋಣ ನಡಿ ಬಾ. ಶೋಯಿನಿ ಬೈ, ನಿಮ್ಮಮ್ಮ ಆಮ್ಲೆಟ್ ಹಾಕ್ತದ ಬಾ. ಚಪ್ಪಲಿ ಹಾಕೋಣ, ಬಿಸಿಲು ಚಪ್ಪಲಿ ಹಾಕ, ಚಪ್ಪಲಿ ಬಿಸಿಲು. ಹ್ಞೂ ಎಣ್ಣೆ ಹಾಕ್ಬೇಕಾಯ್ತು ಅನ್ಸುತ್ತೆ ಫಸ್ಟು, ಕಚ್ಕೊಳಲ್ಲ ಅದಕ್ಕೆ.
ಕಚ್ಕೊಂಡು
ಎಣ್ಣೆ ತಗೊಂಬೋಗು ಕಚ್ಕೊಳತ್ತ ಅದಕ್ಕೆ. ಅಲ್ಲ ಇಲ್ಲ ಅಲ್ಲಿ ಆಮ್ಲೆಟ್ ಹಾಕ್ತಾ ಇದೀವಿ, ನಡ್ಕೊಂಡು ನೋಡ್ಕೊಂಡು ಹೋಗ್ತಾನೆ ಇದೀಯ ನೀನು ಅಲ್ಲಿ.
ದರ್ಶನ್
ಕೊಡು ಕೊಡು ಎಣ್ಣೆ ಹಾಕೊಬ್ರು, ಬಿಸಿಲು ಪಾಪ ಭವ್ಯಂಗೆ
ದೇವ್ರು ಆಗಲ್ಲ ದೇವ್.
ಆಗಲ್ವಾ? ನೋಡೋಣ, ಟ್ರೈ ಮಾಡೋಣ, ಎಲ್ಲರೂ ಮಾಡ್ತಾರಲ್ಲ, ನಾವು ಒಂದ್ಸಲ ಟ್ರೈ ಮಾಡೋಣ. ಕರೆಕ್ಟಾಗಿ ಹಾಕಿ ಎಣ್ಣೆ. ನೋಡಿ ನೋಡಿದ್ರು ನೋಡ್ದ ನಂಗೆ ಗೊತ್ತಾಯ್ತು, ದೊಡ್ಡನಾಗ್ಬಿಟ್ಟೆ ನೀನು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ ಕಲಾವಿದ.
ಇವಾಗ ಅಲ್ಲಿಗೆ ಇಲ್ಲಿಗೆ ಬರ್ತಾ ಇದ್ದಿದ್ದು.
ಹ್ಞೂ ಸಾಕು ಬಿಡು, ಎಣ್ಣೆ ಜಾಸ್ತಿ ಆದ್ರೆ ತಿನ್ನೋಕ್ಕಾಗಲ್ಲ. ಅಲ್ಲ ನಮ್ಮ ಬಡ
ಈಗ ಅದು ಆಗೋಯ್ತು.
ಹಾಕು, ನೀಟಾಗಿ ಹಾಕ್ಬೇಕು. ಆಮ್ಲೆಟ್ ಹಾಕ್ಬೇಕು ಇವತ್ತು. ಇದು ಇದೇ ಅಂಬ್ರ ಖಾರದ ಪುಡಿ ಮಿಕ್ಸ್ ಆಗಿಲ್ಲ ಅಲ್ವಾ ನೀಟಾಗಿ?
ಅದೇನಪ್ಪ, ಹಾಂ ಬಿಡ್ರಿ ಸಾಕು ಹಂಗೆ.
ಇದೇನು ಅಲ್ಲಾಡ್ತೈತೆ? ಎಷ್ಟು ಒನ್ ಅವರ್ ಬೇಕು ಆಗಕ್ಕೆ? ಏ ಆತೈತಲ್ಲ ಬ್ರೋ, ವೈಟ್ಗೆ ಐತೈತೆ ಅಲ್ಲಿ, ಆತೈತೆ ಬ್ರೋ.
ಮಾಕ
ನೋಡು ಇಲ್ಲೆಲ್ಲ ವೈಟ್ ವೈಟ್ ಆಗ್ತೈತೆ ಇಲ್ಲೆಲ್ಲ.
ಹಳೆ ಅದು ಹಳೆ ಮೊಟ್ಟೆ ಬ್ರೋ, ಅದು ಅದು ಹಳೆ ಮೊಟ್ಟೆ ಈ ಥರ ವೈಟ್ ಆಗಲ್ಲ.
ಹಾಂ ಏ ಹಳೆ ಮೊಟ್ಟೆ ಅಲ್ಲ ಅದು, ಬಿಸ್ಲಿಗೆ ಹಾಕಿದೀವಲ್ಲ ಅದಕ್ಕೆ ಹಂಗೆ ಆಗ್ತಾ ಇರೋದು.
ಬಡ ಅಡಿ ಮಾಡ್ಕೊಂಬಂದ್ಬಿಟ್ಟಿದ್ಯಾ?
ಕೇಳೋ ಅಂಕಲ್ ಹೆಂಗೈತೆ ಕಟಿಂಗ್ ಅವನು ಬೇಡ,
ಅಯ್ಯೋ ನಂಗೂ ಮಾಡ್ಸಪ್ಪ,
ಹೆಂಗೆ ಮಾಡ್ತೀನಿ ಕಟಿಂಗ್ ಅಂತ.
ನಂಗೂ ಮಾಡ್ಸ ಮಾಡ್ಸಲ್ವಾ?
ಹೋಯ್ತು ನಮ್ಮ ಬೋಡ ಆಚೆಗೆ. ಹಾಂ ಸೊ ಸಾರಿ, ಒಳಗಡೆಗೆ ಹೋಯ್ತು ನಮ್ಮ ಬೋಡ. ಇದೇ ಬ್ರೋ ಈ ಥರ ಎಲ್ಲ ಆಗ್ತೈತೆ, ಎಣ್ಣೆ ಆಗಿರೋದ ಇಲ್ಲೆಲ್ಲ, ಇಲ್ಲ ಹೆಂಗೆ ಅಂತ.
ಏನಪ್ಪ
ಯಾವನ ಕಾದೇ ಇಲ್ಲ, ಅವಲ್ಲೆಲ್ಲ ಕಾದಿತ್ತು. ಎಣ್ಣೆ ಜಾಸ್ತಿ ಹಾಕ್ಬಿಟ್ಟಿದ್ಯಾ ನೀನು, ಅದಕ್ಕೇನೆ ಎಣ್ಣೆ ಕಾಯೋದು ಬೇಗ, ಮೊಟ್ಟೆ ಕಾಯೋದು.
ಟೈಮ್ ಆಯ್ತು ಬರಲ್ಲ ಮಾಡ್ರಿ.
ಸೊ ಓಕೆ, ಹೊಲ್ಟಾ ಆಮ್ಲೆಟ್ ತಿನ್ಕೊಂಡು ಹೋಗಿ ಅಂತೀರೋ ಬ್ರೋ?
ಏ ಬೇಡಪ್ಪ,
ಬೇಡವಾ?
ನಡೀತದೆ ಒಂಚೂರು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಬೇಡ.
ಯಾಕ ನಮ್ಮ ದರ್ಶಿ ಆಮ್ಲೆಟ್ ಬೇಡ ಅಂತ ಹೋಯ್ತವನೆ. ಸರಿ ಬಾಯ್. ಅಂದರೆ ಆಮ್ಲೆಟ್ ಆಗುತ್ತೆ ಅಂತ ಅನಿಸುತ್ತೆ, ನೋಡುವ. ಇನ್ನೂ ಒಂದು ಒನ್ ಅವರ್ ಬಿಡೋಣ, ಇಲ್ಲೇನೆ ಇಲ್ಲೇ ಆಗ್ಬಿಡ್ಲಿ. ಅಂದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸುತ್ತೆ, ಅದಕ್ಕೆ ಹಿಂಗೆಲ್ಲ ಆಗಿರೋದು. ಇದು ಮಧ್ಯ ಮಧ್ಯದಲ್ಲೆಲ್ಲ ಖಾರ ಮಿಕ್ಸೇ ಆಗಿಲ್ಲ ನೀಟಾಗಿ.
Two thousand years later.
ನೋಡಿ ಇಲ್ಲೆಲ್ಲ ಗಟ್ಟಿ ಗಟ್ಟಿ ಆಗಿದೆ ಇವಾಗ, ಸ್ವಲ್ಪ ಸ್ವಲ್ಪ ಆಗ್ತಾಯಿದೆ. ಅಂದರೆ ಇವಾಗ ಗಟ್ಟಿ ಆಗ್ತಾಯಿದೆ, ನೋಡೋಣ. ಅಲ್ಲಿ ಮೇಲ್ಗಡೆ ಲೇಯರ್ ಎಲ್ಲ ಗಟ್ಟಿಯಾಗಿದೆ, ಕೆಳಗಡೆ ಸ್ವಲ್ಪ ಅಳ್ಳಾಡ್ತಾಯಿದೆ. ಅಂದರೆ ಸ್ವಲ್ಪ ಎಣ್ಣೆ ಜಾಸ್ತಿ ಆಗ್ಬಿಟ್ಟಿದೆ ಗುರು. ಬನ್ನಿ, ಇನ್ನೂ ಒಂದು ಅರ್ಧ ಗಂಟೆ ಬಿಟ್ಕೊಂಡು ಆಮೇಲಿಂದ ಬಂದು ನೋಡೋಣ.
ನಾನು ಹೇಳ್ದೆ ಅಲ್ಲ, ಲೌಡಾನು ಆಗಲ್ಲ ಅಂತ.
ಸಿಸಿ ಆಮ್ಲೆಟ್ ಚೆನ್ನಾಗಿತ್ತೇನಾ? ಒಂಚೂರು ಬಿಟ್ಟಿಲ್ಲ. ಹೆಂಗೋ ಇದನ್ನ ತಿಂತಲ್ಲ ಅಂತ ಅಂತೂ ಆಗ್ತಾ ಇರಲಿಲ್ಲ ಅದು. ಹೆಂಗೋ ತಿಂದ, ತಿನ್ನ ತಿನ್ನ ಅಷ್ಟು ತಿಂದಾಕೋ. ಊಟ ಮಾಡೋಣ ಅಂತ ಹೋಗಿದ್ದೆ ನೋಡಿ, ನೋಡ್ಕೊಂತ ಇದೆ ಎಷ್ಟೊತ್ತರ್ಗೋ. ಊಟ ಮಾಡೋಣ ಅಂತ ಹೋಗಿದ್ದೆ, ಆ ಗ್ಯಾಪಲ್ಲಿ ಬಂದು ನಾ ಎಲ್ಲ ಆಮ್ಲೆಟ್ ತಿಂತಾಯಿದ್ದೆ. ಆಗಿರಲಿಲ್ಲ ಅಂತ ಅನ್ಸುತ್ತದು. ಅಂದರೆ ಬಿಸಿಲು ನೋಡಿ, ಅಲ್ಲಿದ್ದಿದ್ದು ಬಿಸಿಲು ಈಗ ಅಲ್ಲಿಗೆ ಹೊರಟೋಗ್ಬಿಟ್ಟಿದೆ. ನಂಗೂ ತಗೊಂಡೋಗಿ ತಗೊಂಡೋಗಿ ಮುಂದೆ ಮುಂದೆ ಇಕ್ತಾಯಿದೆ. ಅಂದರೆ ಹತ್ತತ್ತು ನಿಮಿಷಕ್ಕೂ ಹತ್ತತ್ತು ನಿಮಿಷಕ್ಕೂ ನೋಡ್ಕೊತಾ ಇದೆ, ಎಲ್ಲೂ ಹೋಗಿರಲಿಲ್ಲ. ಟೆರಸ್ ಮೇಲೆ ಇಡ್ಬೇಕಾಯ್ತು ನಾನು. ಬಟ್ ಆಯಿತು ನೋಡಿ ಎಡವಟ್ಟು. ಅಂದರೆ ಆಮ್ಲೆಟ್ ಅಂತ ಆಗ್ತಾಯಿರಲ್ಲ ಬಿಡ್ರಿ, ಆಲೇ ಎರಡು ಅವರ್ ಮೇಲಾಗೈತೆ. ಎರಡು ಅವರ್ ಆದರೂ ಆಗಿಲ್ಲ, ಹಸಿ ಮೊಟ್ಟೆನೇ ತಿನ್ಕೊಂಡವನು ನಮ್ಮ ಶಿಷ್ಯ. ಅಂದರೆ ಆಮ್ಲೆಟ್ ಅಂತ ಆಗಿರಲ್ಲ ನೋಡಿ, ಅದಕ್ಕೆಲ್ಲ ಕಚ್ಕೊಂಡಿರೋದೆಲ್ಲ ಹೆಂಗೆ ತಕ್ಕೊಂಡು ತಕ್ಕೊಂಡು ತಿಂತೈತೆ ನಾಯಿ. ಐದೈದು ನಿಮಿಷದ ಗ್ಯಾಪಲ್ಲಿ ಬಂದು ಎಲ್ಲ ತಿಂದ್ಬಿಟ್ಟಲ್ಲ. ನಿಮ್ಮ ಪ್ಲೇಟ್ ಬೇಡ, ಅದು ವೇಸ್ಟೇನೆ, ಆಮೇಲೆ ಎತ್ತಿಕಣ. ನೋಡಿ ಇನ್ನೇನು ಊಟ ಆಯಿತು, ಬಂದು ಆಚೆ ಕಡೆ ನೋಡೋಣ ಅಂತ ಬಂದೆ. ಬಟ್ ಅಷ್ಟರಲ್ಲಿ ಎಲ್ಲ ತಿಂದಾಕ್ಬಿಟ್ಟೈತೆ ನಾಯಿ, ತಿಂದಾಕ್ಬಿಟ್ಟು ಹೋಯ್ತೈತೆ. ಶೋಯಿನಿ ಇಲ್ಲಿ ನೋಡಲ್ಲ, ಇಲ್ಲಿ ನಾಯೆಲ್ಲ ತಿಂದಾಕ್ಬಿಡ್ತಾವ, ತಿಂದಾಕ್ಬಿಡ್ತಲ್ಲಮ್ಮ ನಾಯೆಲ್ಲ. ಹ್ಞೂ ಗೊತ್ತಿಲ್ಲ, ನೀನು ನೋಡ್ಕೊಳ ತಾನೇ ಇಲ್ಲಿ, ನೋಡ್ಕೊಳೋದಲ್ವಾ ನೀನು? ನೋಡ್ಕೊಬೇಕು ತಾನೇ ನೀನು? ಹ್ಞೂ ಇಲ್ಲಿ ನೋಡ್ಕೊಳೋದಲ್ವಾ ನೀನು? ನೋಡು Mission fail, ನಡೆಯಮ್ಮ.